ಸ್ವಾಗತ. ಕಾವೇರಿ ಕನ್ನಡ ಮೇಡಮ್ ಇವತ್ತಿನ ಸಂಚಿಕೆ ಪ್ರೊಮೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಬೃಂದ ಅಟ್ಟಹಾಸ ಹೆಚ್ಚಾಗ್ತಿದ್ದೇನೆ ಅಂತ ಹೇಳ್ಬೋದು. ಕಾವೇರಿ ಮತ್ತು ಅಗಸ್ತ್ಯನ ಬಾಯಲ್ಲಿ ಏನು ಬರುತ್ತೆ ಅಂತ ಇಟ್ಕೊಂಡು ಅವಳು ದ್ವೇಷಕಾರಕ್ಕೆ ಹೊರಟಿದ್ದಾಳೆ. ಇಲ್ಲಿ ನಾಟಕ ಮಾಡಿಕೊಂಡು ಏನಂತ ಕೇಳ್ತಾಳೆ ಅಂದರೆ, ಅಗಸ್ತ್ಯನ ನಿಮ್ಮಿಬ್ಬರು ಲವ್ ಸ್ಟೋರಿ ಹೇಗೆ ಶುರುವಾಯಿತು ಪ್ಲೀಸ್ ಹೇಳಿ, ನಂಗೆ ಕೇಳಬೇಕಂತ ಇಷ್ಟ ಆಗ್ತಿದೆ ತಾನೆ, ಆಸೆ ಆಗ್ತಿದೆ ತಾನೆ, ಪ್ಲೀಸ್ ಹೇಳಿ ಅಂತ ಹೇಳ್ತಾರೆ. ಈಗ ಅದೆಲ್ಲ ಯಾಕೆ ಬಿಡಿ ಬೃಂದ ಅವರೇ ಅಂತ ಹೇಳ್ತಾರೆ. ಇಲ್ಲ ನಂಗೆ ಬೇಕು, ನೀವು ಹೇಳಲೇಬೇಕು, ಹೆಂಗೆ ಶುರು ಆಯಿತು ಅಂತ ಹೇಳ್ತಾರೆ. ಆಗ ಕರ್ನಾಟಕ ರಾಜ್ಯೋತ್ಸವ ದಿನ ಇತ್ತಲ್ಲ, ಆವಾಗ ಯೂತ್ ಐಕಾನ್ ಅನ್ನೋ ಪ್ರೈಸ್ ಇತ್ತು. ಹಾಗಾಗಿ ನನಗೆ ಕನ್ನಡದಲ್ಲೇ ಮಾತಾಡೋದಿತ್ತು. ನನಗೆ ಅಷ್ಟೊಂದು ಕನ್ನಡ ಬರೋದಿಲ್ಲ ಅಂತ ಗೊತ್ತಿತ್ತು, ಆದರೂ ಕೂಡ ನಾನೇ ಮಾತಾಡಬೇಕಿತ್ತು. ಆಗ ಮಾತಾಡಬೇಕಾದ್ರೆ ನನಗೆ ಕಾವೇರಿಯವ್ರು ತುಂಬಾ ಸಪೋರ್ಟ್ ಮಾಡಿದರು. ಹಾಗೆ ಅದೇ ಖುಷಿಗೆ ಬಂದು ನಾನು ಕಾವೇರಿನ ಪ್ರೀತಿಯಿಂದ ಹಗ್ ಮಾಡಿದೆ. ಹಗ್ಗೇ ಒಂದು ಸ್ಪೆಷಲ್ ಆಗಿತ್ತು. ಅವತ್ತಿನ ದಿನ ಒಂಥರ ಖುಷಿ ದಿನ. ನನಗೆ ಕಾವೇರಿ ಮೇಲೆ ಅವತ್ತೇ ಪ್ರೀತಿ ಪ್ರೀತಿ ಹುಟ್ಟಿತ್ತು. ನನಗೆ ಆ ಹಗ್ ಇನ್ನೂವರೆಗೂ ನೆನಪಿದೆ. ತುಂಬ ಸ್ಪೆಷಲ್ ಆದ ಹಗ್ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಬೃಂದಾಗೆ ತುಂಬಾ ಕೋಪ ಬಂದುಬಿಡುತ್ತೆ. ತುಂಬ ಕೋಪದಿಂದ ಅಗಸ್ತ್ಯನ ನೋಡ್ತಿರ್ತಾರೆ. ಇದನ್ನು ಕೇಳಿದಂಥ ಬೃಂದ ಮುಖ ಅಂತೂ ಬಾಡಿದೆ. ಇಲ್ಲಿ ಕಾವೇರಿ ಅಗಸ್ತ್ಯ ಹೇಳ್ತಿರೋ ಮಾತಿಗೆ ತುಂಬಾ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೋಮೋ ಎಂಡ್ ಆಗುತ್ತೆ. ವಿಡಿಯೋ ಪ್ರೋಮೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.